ಮಕ್ಕಳೇ, ನಿಮಗೆ ಭಾಗಾಕಾರ ವಿಧಾನ, division method, okay, square root ಅನ್ನ ಫೈಂಡ್ ಔಟ್ ಮಾಡೋದು division method ಅಥವಾ ಭಾಗಾಕಾರ ವಿಧಾನ ಅಂತ 8th standard ಅಲ್ಲಿ ಕಲ್ತಿದ್ದೀರಾ. ಅದು ಈಗ 10th ಸ್ಟ್ಯಾಂಡರ್ಡ್ಗೆ ನಮಗೆ ಬೇಕಾಗುತ್ತೆ ಮಕ್ಕಳೇ. ಯಾಕೆಂದ್ರೆ ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡಬೇಕು. ನಿಮಗೆ ಆ ಫಾರ್ಮುಲಾ ಗೊತ್ತಿದೆ, L square equal to h square plus r square ಅಂತ. ಈಗ ನಮಗೆ ಹೆಚ್ ಸ್ಕ್ವಯರ್ ಅನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಒಂದು ಪ್ರಾಬ್ಲಮ್ ಅಲ್ಲಿ ಈ ಲೆಕ್ಕದಲ್ಲಿ ಪ್ರಿಪರೇಟರಿ ಕ್ವಶನ್ ಪೇಪರ್ ಅಲ್ಲಿ ಒಂದು ಬರ್ತದೆ. ಆಗ ನಿಮಗೆ ಇಲ್ಲಿ 441 ಅಂತ ಬಂತು. 441 ಸಾಧಾರಣ ಎಲ್ರಿಗೂ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಆಗ ಅಥವಾ ಇದಕ್ಕಿಂತ ದೊಡ್ಡ ನಂಬರ್ ಬಂದಾಗ ಹೇಗೆ ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡೋದು ಗೊತ್ತಿರ್ಲಿಕ್ಕಿಲ್ಲ. ಅದಕ್ಕೆ ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡೋ ಮೆಥಡ್ ಅನ್ನ ಹೇಗೆ ಮಾಡೋದು ಅಂತ ಜಸ್ಟ್ ನೋಡ್ಕೊಳ್ಳಿ. ನಿಮಗೆ division method ಈಸಿಯಾಗಿ ಬೇಗ ಮಾಡ್ಬೋದು. ಹೇಗೆ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ. ಎಡಗಡೆಯಿಂದ, ಓಕೆ, ಎಡಗಡೆಯಿಂದ ಎರಡೆರಡು ಸಂಖ್ಯೆನ ಗ್ರೂಪ್ ಮಾಡ್ಕೊಂಡು ಬರೋದು. ಇಲ್ಲಿ ಉಳ್ಕೊಳ್ಳೋದು ಒಂದೇ ಸಂಖ್ಯೆ, ಆಗ ಅಲ್ಲಿ ಬಿಡಿ. ನೆಕ್ಸ್ಟ್ ಒಂದು ವರ್ಗ ಸಂಖ್ಯೆ ಸ್ಕ್ವೇರ್ ನಂಬರ್ ಆಗಬೇಕು. ಸ್ಕ್ವೇರ್ ನಂಬರ್ ಅಂತ ಹೇಳಿದ್ರೆ ಗೊತ್ತು, 2 2 4, 3 3 3 3 9, 4 4 16. ಇದನ್ನ ಏನಂತ ಹೇಳ್ತೀವಿ? ಸ್ಕ್ವೇರ್ ನಂಬರ್ ಅಥವಾ ವರ್ಗ ಸಂಖ್ಯೆಗಳು ಅಂತ. ಆ ತರ ಸಂಖ್ಯೆಯನ್ನು ಒಂದನ್ನು ತಗೊಳ್ಬೇಕು. ಈಗ ಇಲ್ಲಿ ನಾವು ಎರಡೆರಡ್ಲಿ 4 ಅಂತ ತಗೋ, 2 2 4 ಅಂತ ಆಗುತ್ತೆ. 4 ಇಂದ 4 ಮೈನಸ್ ಮಾಡಿದ್ರೆ 0. ಇಲ್ಲಿ ಏನು ಬರೀತೀರೋ ಅದನ್ನೇ ಇಲ್ಲಿ ಬರಿಬೇಕು. 2 + 2 ಎಷ್ಟಾಯ್ತು? 4 ಆಯ್ತು. ಈಗ ಮಕ್ಕಳೇ ಇದೆರಡನ್ನ ಜೊತೆ ತಗೋಬೇಕು. ನಾವು ಗ್ರೂಪ್ ಮಾಡ್ಕೊಂಡು ಬಂದಿದ್ದೀವಿ, ಎಡಗಡೆಯಿಂದ ಗ್ರೂಪ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದೆರಡು, ಇದು ಮಾತ್ರ ಒಂದೇ ಆಗ್ಬಿಡ್ತು, ಅದನ್ನು ಒಂದೇ ತಗೊಂಡಿದ್ದೀನಿ. ಈಗ 41 ಅನ್ನ ಜೊತೆಗೆ ಇಳಿಸ್ಕೊಳ್ಳಿ ಕೆಳಗೆ. ಇಲ್ಲಿ ಯಾವ ನಂಬರ್ ಹಾಕ್ತೀರಾ ಅದೇ ನಂಬರ್ ಇಲ್ಲಿಗೆ ಹಾಕ್ಬೇಕು, ಆಗ ತಾನೇ ವರ್ಗ ಆಗೋದು. ಆಗ ಇಲ್ಲಿ ನೋಡಿ, ಇಲ್ಲಿ 1 ಅಂತಿದೆ, ಆಗ ನಾನು ಇಲ್ಲಿನೂ 1 ಹಾಕ್ತೀನಿ, ಇಲ್ಲಿನೂ 1 ಹಾಕ್ತೀನಿ. ನೋಡಿ, 41 into 1, 1 1 1, 1 4 4, 44 ಬರ್ತದೆ. ಒಂದೊಂದ್ಲಿ ಒಂದು, ಒಂದು ನಾಲ್ಕು ನಾಲ್ಕು. ಆಗ ಇಲ್ಲಿ ಒಂದು ಹಾಕಿದಾಗ ಇಲ್ಲಿ 41 ಬಂತು. 41 ಇಂದ 41 ಹೋದ್ರೆ 0. ಆಗ ನಿಮ್ಮ 4 4 41 ಸ್ಕ್ವೇರ್ ರೂಟ್ ಎಷ್ಟಾಗುತ್ತೆ? 21 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ ಒಂದೆರಡು ಲೆಕ್ಕ ಮಾಡೋಣ, ಆಗ ನಿಮಗೆ ಈಸಿಯಾಗಿ ಹೇಗೆ ವರ್ಗಮೂಲ ಕಂಡುಹಿಡಿಯೋದು ಅಂತ ಗೊತ್ತಾಗುತ್ತೆ. ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡೋದು. ನನ್ನ ಸ್ಕ್ವೇರ್ ರೂಟ್ ಫೈಂಡ್ ಔಟ್ ಮಾಡಲಿಕ್ಕೆ ಈಗ ನಾವೇನು ಎಡಗಡೆಯಿಂದ ನಾವೇನು ಮಾಡ್ಕೊಂಡು ಬರಬೇಕು? ಗ್ರೂಪ್ ಮಾಡ್ಕೊಂಡು ಬರಬೇಕು. ಇದು ಎರಡು ಒಂದು ಗ್ರೂಪ್, ಇಲ್ಲಿ ಒಂದೇ ಸಿಕ್ತು ಮಕ್ಕಳು. ಈಗ ಇದ್ರದ್ದು ಸ್ಕ್ವೇರ್ ನಂಬರ್ ಅಂದ್ರೆ ವರ್ಗ ಸಂಖ್ಯೆ ಯಾವುದು? ಒಂದೊಂದ್ಲಿ ಒಂದು, ಇದ್ರ ಪಕ್ಕ ಇರುವಂಥದ್ದು. ಆಗ ಒಂದರಿಂದ ಒಂದನ್ನು ಕಳೆದಾಗ ನಿಮಗೆ ಇಲ್ಲಿ 0 ಬಂತು. ಈಗ ಇಲ್ಲಿ ಏನು ಮಾಡಬೇಕು? ಈ ಒಂದು ಬರೆದಿರೋ 1 + 1 ಎಷ್ಟಾಗುತ್ತೆ? 2. ಈಗ ಎಷ್ಟನ್ನ ಇಳಿಸ್ಕೊಳ್ತೀರಾ? ಕೆಳಗೆ 69 ಜೊತೆಗೆ ಬರ್ಕೊಳ್ಬೇಕು. ಈಗ ಇಲ್ಲಿ ಯಾವ ನಂಬರ್ ಹಾಕ್ತೀರಾ ಅದೇ ನಂಬರ್ ಇಲ್ಲಿ ಹಾಕಬೇಕು. ನೋಡಿ, ಇಲ್ಲಿ ನಾನು 3 ಹಾಕ್ತೀನಿ, ಇಲ್ಲಿನೂ ನಾನು 3 ಹಾಕ್ತೀನಿ. ನೋಡಿ, 23 into 3, 3 3 3 3 9, 3 2 6, 69 ಬರ್ತದಲ್ವ? ಆಗ ಆನ್ಸರ್ ಎಷ್ಟು ನಿಮಗೆ ಬಾಯ್ಹಾಟ್ ಆಗಿರ್ತದೆ. ಇವು 20 ತನಕ 8th ಸ್ಟ್ಯಾಂಡರ್ಡಲ್ಲಿ ಬಾಯ್ಹಾಟ್ ಆಗಿರೋದ್ರಿಂದ ಇದು ನೋಡಿದ 169 ಅಂತ ನೋಡಿದ ತಕ್ಷಣ ಸ್ಕ್ವೇರ್ ರೂಟ್ ಹೇಗೆ 13 ಬರ್ತದೆ ಅಂತ ನಾನೊಂದು ಎಕ್ಸಾಂಪಲ್ಗೆ ಕೊಟ್ಟೆ ಅಂತಷ್ಟೇ. ಈಗ ಪಾಯಿಂಟ್ ಬಂದಾಗ ಹೇಗೆ ಬರೋದು ಅಂತ, ಈಗ ನಾವು ಪಾಯಿಂಟ್ ಒಂದು ಲೆಕ್ಕವನ್ನು ಮಾಡಿದೀವಿ. ಇಲ್ಲಿ ಯಾವುದು 7.84 ಅಂತ ಇದೆ. ಇದ್ರದ್ದು ಸ್ಕ್ವೇರ್ ರೂಟ್ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ನೋಡೋಣ. ನಾನು ಹೇಳಿದೆ ಇಲ್ಲಿ ಪಾಯಿಂಟ್ ಆದಮೇಲೆ 2 ಡಿಜಿಟೇ ಇರೋದ್ರಿಂದ ಅದನ್ನು ಒಂದು ಗ್ರೂಪ್ ಮಾಡ್ತೀನಿ. ಇಲ್ಲಿ ಏನಾದರೂ ಒಂದೊಂದು ಇದ್ರೆ ಇದೆರಡನ್ನು ಒಂದು ಗ್ರೂಪ್, ಇದನ್ನು ಹಾಗೆ ಮಾಡ್ತಿದ್ವಿ ಮಕ್ಕಳೇ. ಈಗ ಲೆಫ್ಟಿಂದ ಇದನ್ನು ಎರಡು ಗ್ರೂಪ್, ಎರಡು, ಓಕೆ, ಇದು ಒಂದು. ಈಗ ಯಾವ ಸ್ಕ್ವೇರ್ ನಂಬರ್, ಯಾವ ವರ್ಗ ಸಂಖ್ಯೆ ಅಂತ. ಎರಡೆರಡ್ಲಿ ನಾಲ್ಕು, ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಜಾಸ್ತಿ ಆಗುತ್ತೆ. ಆಗ ನಾವೇನು ಮಾಡಬೇಕು? ಎರಡೆರಡ್ಲಿ ನಾಲ್ಕು ಅಂತ ಬರಿಬೇಕು. ಏಳರಿಂದ ನಾಲ್ಕನ್ನು ಕಳೆದ್ರೆ ಎಷ್ಟಾಗುತ್ತೆ? ಮೂರು. ಇಲ್ಲಿ ಎರಡಿದೆ, ಆಗ ನಾನೇನು ಮಾಡಬೇಕು? ಪುನಃ ಎರಡನ್ನು ಸೇರಿಸಬೇಕು. ಎರಡು ಪ್ಲಸ್ ಎರಡು ಎಷ್ಟಾಯಿತು? ನಾಲ್ಕು. ಈಗ ಈ ಪಾಯಿಂಟನ್ನು ಇಲ್ಲಿ ಬರಿತೀನಿ. ಈಗ ಕೆಳಗೆ ಎಷ್ಟು ತಗೊಳ್ತೀನಿ? 384 ಆಗುತ್ತೆ. ಈಗ 84 ಎರಡನ್ನು ಜೊತೆಗೆ ಇಳಿಸ್ಕೋಬೇಕು, ಗೊತ್ತಿದೆಯಲ್ವಾ? ಈಗ ಇಲ್ಲಿ ಯಾವ ನಂಬರ್ ಹಾಕ್ತೀನಿ ಅದೇ ನಂಬರ್ ಇಲ್ಲಿ ಹಾಕಬೇಕು. ಆಗ ನೀವು ಇಷ್ಟು ಯೋಚನೆ ಇಟ್ಕೊಂಡ್ರೆ ಸಾಕು. ಯಾವ ಯಾವ ಸ್ಕ್ವೇರ್ ನಂಬರ್, ಯಾವ್ಯಾವ ವರ್ಗ ಸಂಖ್ಯೆ ಬಿಡಿ ಸ್ಥಾನದಲ್ಲಿ 8 4 ಬರ್ತದೆ ನೋಡಿ. ಎರಡು ಮತ್ತು ಎರಡನ್ನು ಗುಣಿಸಾಗ ಎರಡೆರಡಲ್ಲಿ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ನೆಕ್ಸ್ಟು ಎರಡನ್ನು ಬಿಟ್ಟು ನೆಕ್ಸ್ಟ್ ಯಾವ ನಂಬರು? ಎಂಟು. ಎಂಟು ಎಂಟ್ಲಿ ಎಷ್ಟು? 64. ಆಗ ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಆಗ ನಾವು ಎಂಟನ್ನು ಹಾಕಿ ನೋಡೋಣ. ಎಂಟು ಇಲ್ಲಿನೂ ಇಲ್ಲಿ ಪಾಯಿಂಟ್ ಇಲ್ಲ, ಇಲ್ಲಿ ಎಂಟು, ಇಲ್ಲಿ ಎಂಟು ಹಾಕಿ. ಎಂಟು ಎಂಟ್ಲಿ 64, ಆರು, ಎಂಟು ನಾಲ್ಕಲಿ 32, 32 ಆರು ಎಷ್ಟಾಗುತ್ತೆ? 38 ಆಗುತ್ತೆ. ಹಾಗೆ ನಿಮಗೆ 2.8 ಸ್ಕ್ವೇರ್ ರೂಟ್ ಆಫ್ ಇದು 7.84 ಎಷ್ಟಾಯಿತು? 2.8 ಸೆಂಟಿಮೀಟರ್ ಅಂತ ಬರುತ್ತೆ. ಈ ರೀತಿ ನೀವೇನು ಮಾಡಬೇಕು? ಡಿವಿಷನ್ ಮೆಥಡಲ್ಲಿ ಲೆಕ್ಕವನ್ನು ಮಾಡಬೇಕಾಗುತ್ತೆ ಮಕ್ಕಳೇ.